ಎಷ್ಟೊತ್ತಿದ್ರು ನನ್ನ ಮಂಚಕ್ಕೆ ನೀ ಬರ್ಬೇಕಂತೇಳಿ ಕೀಚಕ ಅಂದಾಗ ಮತ್ತಿಕ್ಕೆ ತೇಕ್ ಅಂತದ ಶಕ್ತಿ ಇಲ್ಲ ಆಗಿತ್ತನ.
ಹೌದು. ಏನ್ ಮಾಡ್ಯಾಳ?
ಯಾಕಂದ್ರೆ ಈಕ ವಿದ್ಯಾ ನಮ್ಮ ಅವ್ವನ ತೇಕ ಭಾಳ ಶಕ್ತಿ ಐತೆ ಅಂತ ಹೇಳ್ತಾಳ.
ಹಾ.
ಯಾಕಂದ್ರೆ ಕೀಚಕ ಅಕ್ಕಿ ಮ್ಯಾಲ ಮನಸ್ಸು ಮಾಡ್ಯಾನ ಅಂದ ತಕ್ಷಣ ನಿಮ್ಮ ದ್ರೌಪದಿ ಹೋಗಿ ಹೊಡಿಬೇಕಾಗಿತ್ತಲ್ಲ ಕೀಚಕನ.
ಹೌದು. ಕೀಚಕನ ಯಾಕೆ ಹೊಯ್ಟ್ಲಿಲ್ಲ?
ಮತ್ತ ನಮ್ಮ ಭೀಮನ ಮುಂದೆ ಬಂದು ಯಾಕೆ ಹೇಳಾಕಿ?
ಹೌದು.
ಭೀಮನ ಮುಂದೆ ಬಂದು ಏನು ಹೇಳ್ಯಾಳ?
ಏನ್ ಹೇಳ್ಯಾಳ?
ಇಂಥ ಕೀಚಕ ನನ್ನ ಮಂಚಕ್ಕೆ ಕರೆದಾನು, ನಾ ಹೆಂಗ ಮಾಡ್ಲ್ರಿ ಸ್ವಾಮಿ ಅಂತೇಳಿ ಭೀಮನ ಮುಂದೆ ಹೇಳಿ.
ಹಾ. ಹೌದು.
ಭೀಮ ಇದ್ದವ ಅವಾಗ ಭೀಮನ ಮುಂದೆ ಯಾವಾಗ ವಿಷಯ ಇಟ್ಟಳು ನೋಡು, ಭೀಮನ ಎದಿ ಉಕಾಕೈತು.
ಅವಾಗ? ಹಾ.
ಅವಾಗ ಮಗನ ಗೀಚುಗಿತ್ತನಂತ ಹೇಳಿ ಏನು ಮಾಡಿದ?
ಗರಡಿ ಮನೆಗೆ ಹೋದ.
ಅವಾಗ ಗರಡಿ ಮನೆಗೆ ಹೋದ. ಲಡಾಯಿ ಶುರುವಾತ ಅವಾಗ ಇವಾಗ ಲಡಾಯಿ ಶುರುವಾದ.
ಹಾ.
ಅವಾಗ ಕೀಚಕನ ಏನು ಮಾಡ್ಯಾನ ಭೀಮ?
ಏನ್ ಮಾಡ್ಯಾನು?
ಎರಡೂ ಕಾಲ ಗೀಚುಗದಾನ.
ಹಾ.
ಯಾರ ಸಂಬಂಧ?
ಇಕ್ಕಿ ಸಂಬಂಧ.
ನೀ ಬಂದ ಅಲ್ಲಿ ಬೇಡದೆ ಅಂತೇಳಿ ನಿನ್ನ ಮಾನ ಉಳಿಸ್ಬೇಕಂತೇಳಿ ಈದಾಗದ ಅವ ಮಾಡ್ಯಾನ.
ಹೌದು.
ಅದನ್ನ ಬಿಟ್ಟು ಮತ್ತೊಂದು ಕಡೆ ಆಗಿಲ್ಲ.
ಹಾ.
ಈ ಕೇಳೋದಾಗದ ಬ್ಯಾರೆ ಆಗಾಕೈತೈತಿ.
ಅವ್ರು ಸೀರೆ ಉಟ್ರು ಸ್ವಾಮಾನ ಹೋಗಿಲ್ಲ ತಂಗಿ.
ಹೋಗಿಲ್ಲ. ಇಕ್ಕಿದಾಗದ ಹೆಂಗಾಗತ್ತೈತಿ?
ಇರುವಂಗದಾವ ಅವು. ಹಾ.
ಇಕ್ಕಿದಾಗದ ಬ್ಯಾರೆ ಆಗತೈತಿ.
ಹೆಂಗಪ್ಪ?
ಯಾಕಂದ್ರೆ ಈ ಭೂಮಿ ಅಂದ್ರೆ ನಾಂದೈತಿ ಅಂತ ಕೇಳಾಕೈತಿ.
ಹೌದು.
ಈ ಭೂಮಿ ನಿಂದೈತಿ ಅಂದ್ರೆ ನಿಂದ ಭೂಮಿ ಆಗಂಗಿಲ್ಲ ಇದು.
ಹೆಂಗ?
ಯಾರದಿಂದ ಸೃಷ್ಟಿ ಆಗೈತಿ ಅದು ಭೂಮಿ?
ಯಾರದಿಂದ?
ಯಾರದಿಂದ ಸೃಷ್ಟಿ ಆಗೈತಿ ಅಂದ್ರೆ ನಮ್ಮ ಬಸವಣ್ಣಪ್ಪನಿಂದ ಈ ಸೃಷ್ಟಿ ಆಗೈತಿ ಅದು ಭೂಮಿ.
ಹೌದು.
ಯಾಕಂದ್ರ ಅವ ಏನು ಮಾಡ್ತಿದ್ದ?
ಏನ್ ಮಾಡ್ತಿದ?
ನೀರು ನಿರಾಕಾರ ಇದ್ದ ಟೈಮ್ದಾಗ ಈ ಭೂಮಿ ಹಂಗಾರ ನಾ ನಿರಾಕಾರ ಮಾಡಬೇಕು, ನೀರು ಇದ್ದದ ಇದನ್ನ ಆಕಾರಕ್ಕೆ ತರಬೇಕಂತ ತಿಳ್ಕೊಂಡು ಏನು ಮಾಡಿದ ಅವ ಬಸವಣ್ಣಪ್ಪ?
ಹಾ. ಏನ್ ಮಾಡ್ಯಾರು?
ಜಾಂಬು ಮುನಿ ಮಕ್ಕಳು 7 ಮಂದಿ ಇದ್ರ.
ಹೌದು.
ಜಾಂಬು ಮುನಿ ಮಕ್ಕಳು 7 ಮಂದಿ ಇದ್ದಾಗ ಆ 7 ಮಂದಿ ಒಳಗೆ 4 ಮಂದಿನ ಕೇಳಾಕತ್ ಹೋಗ್ಕಾನ.
ಹೌದು.
ಎಲ್ಲಿ? ಜಾಂಬು ಮುನಿ ಮನಿಗೆ ಹೋಗ್ಕಾನ. ಯಾರ? ಬಸವಣ್ಣಪ್ಪ.
ಹಾ.
ಹೋಗಿ ಕೇಳ್ತಾನ ಜಾಂಬು ಮುನಿನ ಏನತ್ತ?
ಏನಂತ?
ಈಗ ಸದಾ ಇದು ನೀರು ನಿರಾಕಾರ ಐತಪ್ಪ, ಇದನ್ನ ಭೂಮಿ ಗಟ್ಟಿ ಮಾಡವದನಿ, ನಿನ್ನೂ 4 ಮಂದಿನ ನನಗೆ ಕೊಡು ಅಂತ ಕೇಳ್ತಾನ ನಾವು.
ಹೌದು. ಹಾ. ಹೌದು.
ಕೇಳೋದ್ ಕೇಳಿದಾಗ ಅವಾಗ ಈಗ ಸದಾ ನಾವು ಹಡದ ಮಕ್ಕಳನ್ನ ಯಾರ ಕೇಳ್ರೆ ಕೊಡ್ತೀವನ?
ಎಲ್ಲ.
ಹಂಗ ಜಾಂಬು ಮುನಿಗೆ ಸಿಟ್ಟು ಬತ್ತು.
ಹೌದು.
ಏ ನನ್ನ ಮಗನ ನಿನಗ್ಯಾಕೆ ಕೊಡ್ಲು ಮಗನ ಅಂತೇಳಿ ಏನು ಮಾಡಿದವ?
ಏನ್ ಮಾಡಿದ?
ತನ್ನ ಮುಷ್ಟಿಲೆ ಗುದ್ದಿ ಬಿಟ್ಟು ಎಲ್ಲಿ?
ಬಾಯಿಗೆ.
ಬಾಯಿಗೆ.
ಹೌದು.
ಬಸವಣ್ಣಪ್ಪನ ಬಾಯಿಗೆ ಅವಾಗ ಮುಷ್ಟಿಲೆ ಗುದ್ದಿದ ನೋಡು.
ಹಾ.
ಅವಾಗ ಬಸವಣ್ಣಪ್ಪನ ಮ್ಯಾಲಿನೂ ಒಂದು ಸಟ್ಟು ಹಲ್ಲು ಕೆತ್ತಿ ಎಲ್ಲಿ ಬಿದ್ದಾವು?
ಎಲ್ಲಿ ಬಿದ್ದಾವು?
ಅಲ್ಲಿ ನೀರಿನ್ಯಾಗ ಬಿದ್ದಾವು.
ಹೌದು.
ನೀರಿನ್ಯಾಗ ಬಿದ್ದದಕ್ಕಾಗಿ ಈಗ ಸದಾ ಅವ ಏನಾಗಿ ಉಳ್ದಾವ ಅಂದ ಬಳಕ ಅವ ಮುತ್ತ ರತ್ನ ಹರಳಾಗಿ ಉಳ್ದಾವು.
ಹಾ, ಚೌದಾ ರತ್ನ ಆಗಿ ಉಳ್ದಾವ. ಹೌದು.
ಎಲ್ಲಿ? ಹೊಳ್ಯಾಗ.
ಹಾ.
ಮುತ್ತ ರತ್ನ ಹರಳಾಗಿ ಉಳಿಬೇಕಾದ್ರ ಅವ ಈಗ ಸದ್ದ ಬಸವಣ್ಣಪ್ಪನ ಹಲ್ಲು ಹೋಗಿ ಅವ ಹಿಂಗಾಗಿ ರತ್ನ ಆಗಿ ಉಳಿಬೇಕಾಗೈತಿ.
ಹೌದು. ಹೌದು.
ಆದ್ರೂ ಸಹಿತ ಅವ ಹೇಳ್ತಾನ, ಬಸವಣ್ಣಪ್ಪ ಏನು ಹೇಳ್ತಾನೋ?
ಏನ್ ಹೇಳ್ರು?
ಏ ಜಾಂಬುವಂತ ನೀ ಬಡಿ ಹೊಡಿ ಏನು ಮಾಡ್ತಿ ಮಾಡಕರೆ, ನಿನ್ನೂ 4 ಮಕ್ಕಳ ನನಗೆ ಕೊಡಬೇಕಂತ ಕೇಳ್ತಾನ.
ಹಾ. ಹೌದು.
ಕೇಳಿದಾಗ ಏನು ಮಾಡಿದ?
ಹಾ.
ಕಾಡಿ ಬೇಡಿ 4 ಮಕ್ಕಳನ್ನ ತಗೊಂಡು ಬರ್ತಾನೆ. ಯಾರ್ಯಾರನ್ನ?
ಯಾರ್ಯಾರನ್ನ?
ರಕ್ತ ಮುನಿ, ಹಾಲ ಮುನಿ, ಹೆಪ್ಪು ಮುನಿ, ಬಿಗು ಮುನಿ.
ಹೌದು.
ರಕ್ತ ಮುನಿ, ಹಾಲ ಮುನಿ, ಹೆಪ್ಪು ಮುನಿ, ಬಿಗುಮುನಿ ಅನ್ನುವಂಥವ್ರನ್ನ 4 ಮಂದಿನ ಯಾವಾಗ ತಗೊಂಡು ಬಂದ ನೋಡು.
ಹಾ. ತಗೊಂಡು ಬಂದ.
ತಗೊಂಡು ಬಂದು ಭೂಮಿ ಮ್ಯಾಲ ನಿಂತ ಏನು ಮಾಡ್ತಾನು?
ಏನ್ ಮಾಡಿದ?
ನೀರು ನಿರಾಕಾರ ಇದ್ದ ಟೈಮ್ದಾಗ ಮೊದಲು ಯಾರನ್ನ ಕೊರಿತಾನಂದ್ರ ರಕ್ತ ಮುನಿನ ಕೊರಿತಾನ.
ಯಾರನ್ನ? ರಕ್ತ ಆತ.
ರಕ್ತ ಮುನಿನ ಕೊರದಾಗ ಎಲ್ಲ ಕೆಂಪು ವರ್ಣ ಆತು.
ಹೌದು.
ತದನಂತರ ಹಾಲು ಮುನಿನ ಕೊರದ ಎಲ್ಲ ಬಿಳಿ ವರ್ಣ ಆತು.
ಹಾಲಾತ.
ತದನಂತರ ಹೆಪ್ಪು ಮುನಿನ ಕೊರದ ಎಲ್ಲ ಹೆಪ್ಪು ಗಡಿತು.
ಹೆಪ್ಪಾತ.
ಲಾಸ್ಟ್ಗೆ ಯಾವಾಗ ಬಿಗುಮುನಿನ ಕೊರದ ನೋಡು, ಅವಾಗ ಈ ಭೂಮಿ ಎಲ್ಲ ಗಟ್ಟಿಯಾಗಿ ಗೊತ್ತೈತಿ.
ಹಾ. ಮತ್ ನಿಂದೆಲ್ಲಿ ಇರ್ತೆ?
ಯಾರದಿಂದ?
ಬಸವಣ್ಣಪುರದಿಂದ.
ನಮ್ಮ ಬಸವಣ್ಣಪ್ಪನಿಂದ ಈ ಭೂಮಿ ಸಜ್ಜಾಗೈತೆ ಅಂದ ಬಳಕ ನಿನ್ನ ಭೂಮಿ ಎಲ್ಲಿ ಐತಿ ಇದ್ರಾಗ?
ಹಾ. ಹಾ.
ಅಕಸ್ಮಾತ್ ನಿನ್ನ ಭೂಮಿ ಐತೆ ಅಂದ್ರ, ಈ ಭೂಮಿ ನಂದ ಐತೆ ಅಂದ್ರ, ಈ ಭೂಮಿ ಬಸವಣ್ಣಪ್ಪನಿಂದ ಸೃಷ್ಟಿ ಆಗೈತೆ ಅಂತ ನಾನು ನಿನಗೆ ಲೇಖಿ ಕೊಟ್ಟ ನೀವು ವಿದ್ಯಾ.
ಹೌದು. ಹಾ. ಹಾ.
ಆದ್ರ ಭೂಮಿ ನಂದ ಐತೆ ಅಂತ ನಿನ್ನ ಒಳಗೆ ಎಲ್ಲಾರ ಇತ್ತಂದ್ರ ಈ ಭೂಮಿ ಕೈ ಕಾಲು ಯಾಕಡೆ ಅದಾವ?
ಹಾ. ಕೈಕಾಲ.
ಈ ಭೂಮಿಗೆ ಕೈ ಕಾಲ ಯಾಕಡೆ ಅದಾವು?
ಹೌದು.
ಮಾರಿ ಯಾಕಡೆ ಐತಿ?
ಹಾ.
ಈಕೆ ಯಾಕಡೆ ಮಾರಿಯಾಗಿ ಕೂತಾಳ?
ಹಾ.
ಎಷ್ಟು ಮಕ್ಕಳನ್ನ ಹಾಡದಾಳು, ಎಷ್ಟು ನಾಮಕರಣ ಇಟ್ಟಾಳು.
ಹಾ.
ಮತ್ತೆ ಭೂಮಿ ಮನ್ಕೋಬೇಕಾದ್ರೆ ಎಂದ ಮನ್ಕೊಂದಾಳ?
ನಿದ್ದೆ ಯಾವಾಗ ಮಾಡ್ಯಾಳತ್ಯ?
ಈ ಭೂಮಿ ನಿದ್ದೆ ಯಾವಾಗ ಮಾಡ್ಯಾಳ, ಯಾವ ವಾರ ಮಾಡ್ಯಾಳ?
ಹೌದು.
ಏ ನಿನಗೆ ಬರ್ತಿತ್ತಂದ್ರ ಹೇಳ, ಬರ್ಲಿಕ್ಕಂದ್ರ ಹೊಳ್ಳಿ ನಾನು ಕೇಳ.
ಹಾ. ಹೌದು.
ಯಾಕಂದ್ರ ನೀ ಬರ್ತಿತ್ತಂದ್ರ ಏನಾಗೈತಿ ಗೊತ್ತೈತನ?
ಏನಾಗೈತಿ?
ನಿನಗೆ ಬರೋದಿಲ್ಲ ಅಂತೇಳಿ ನನಗೆ ಹೇಳ್ಯಾಳ. ಏನತ್ತ?
ಏನಪ್ಪ?
3 ಸಲ ಮುಕ್ಳಿ ಎಳಿದೋತ್ ಇಲ್ಲಿ ನಮ್ಮ ಅಪ್ಪನ ಗುಡಿ ಒಳಗೆ ಉಶಿಕಿನ್ಯಾಗ.
ಹೌದು. ಹಾ.
ಏ ನಿನಗೆ ಇದು ಎಲ್ಲಾರ ಬರೋದಿಲ್ಲ ಅಂದಂದ್ರ ನೀ 3 ಸಲ ಏನು ಮಾಡ್ಬೇಕಾಗೈತಿ?
ಹಾ.
ಮುಕ್ಳಿ ಎಳಿ, ನನಗೆ ಬರಂಗಿಲ್ಲ ಅಂತ ಹೇಳಿ.
ಹಾ. ಹೌದು.
ಯಾವ ದಿನ ನಿದ್ದೆ ಮಾಡ್ಯಾಳಿ ಭೂಮಿ ತಾಯಿ ಅನ್ನುವಂಥದ್ದು ನಾನು ನಿನಗೆ ಲೇಖಿ ಕೊಟ್ಟು ಹೋಗ್ಕನು.
ಹೌದು.
ಕರೆ ಕರೆ ನಮ್ಮ ಅಪ್ಪನ ಜಾತ್ರೆಯಾಗ ಮುಕ್ಳಿ ಎಳಿಸ ಹೋಗುನು ಈಕನು.
ಹಾ.
ಯಾಕಂದ್ರೆ ಭಾಳ ಭಾಳ ಹೇಳಾಕತ್ಯಾಳ.
ಹುರುಕ್ ಐತೆ ಅವತ್ತ.
ಯಾರಿಗೆ
ಈಕಿಗೆಲ್ಲ
ಎಂಥ ಹುರುಕತ್ತಾವತ್ತ?
ಹಿಂದ್ ಸೂರ್ ಹಿಡ್ದ ನೋಡ, ಈಕಿಗೆ ಹುರುಕ್ ಐತೆ ಅವತ್ತು.
ಹುರುಕ್ ಹತ್ತಾವ ಅವ್ರಿಗೆ.
ಹಾ.
ಎಂಥ ಹುರುಕ್ ಹತ್ತಾವು?
ಉಶಿಕನಾಗ ಎಳೆದ್ರ ಹೊಕ್ಕಾವತ್ ಹೇಳ್ತಾಳ, ಅದಕ್ಕಾಗಿ ಹುರುಕ್ ಐತೆ ಅವತ್ತ ನಾತನ.
ಅದಕ್ಕೆ ಹುರುಕ್ ಹತ್ತಾವು. ಎಲ್ಲಿ ಎಳ್ಕೋತಿ ಎಳ್ಕೊ, ಎಲ್ಲಿ ಸುದ್ದಾಗಿ ಬರ್ತೀವ.
ಹಾ.
ಆದ್ರೆ ನಿಮ್ಮ ಭೂಮಿ ತಾಯಿ ನಿದ್ದೆ ಯಾವಾಗ ಮಾಡ್ಯಾಳ, ಎಂದು ಮಾಡ್ಯಾಳ?
ಯಾವಾಗ ಮಾಡ್ಯಾಳ? ಹಾ.
ಹೌದಲೋ?
ಹೌದು.
ನಡೀಲಿ. ಏ ನಿನ್ನ ಶಕ್ತಿ ಬಾಳ ದೊಡ್ಡ ಕಿದ್ರಾಗ ಕೇಳಾಗ ಸ್ರತ ಸೃಷ್ಟಿ ಮಾಡುವುದು ತಾಯಿ ಆಕರಕ. ಬಸವಾಗ ಯಾಕ ಕಳಿಸಿ ಕೊಟ್ಟಳ ಹೇಳ ನಿನ್ನ ಲ್ಯಾಕ. ಬಸವಾಗ ಕಳಿಸಿ ಕೊಟ್ಟಂಗಾತ ಧೈರ್ಯ ಸಾಲದಕ.
ಸಾಲದಕ
ಏ ಧೈರ್ಯಗೇಡಿ ಶಕ್ತಿ ಬೆಳಕ ಎಷ್ಟ ಹೇಳ್ತಿ ಜನಕ.
ಈ ಜನಕ
ಏ ತೆಳಗ ಬಿದ್ದ ಮೂಗ ನಂದ ಅನ್ನುದ ಮ್ಯಾಲಕ ಇಂಥ ದತ್ತ ಗೆಡಿಗೆ ನಾಚಿಕ ಎಲ್ಲಿಂದ ಬಂದಿತ್ತ ಮನಕ.
ಮನಕ ಜಯ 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 ಜಯ
ಏ ಬಸವಾಗ ಕಳಿಸಿ ಕೊಟ್ಟ ಮುನಿ ಮಕ್ಕಳನ್ನ ತಣಿಸಿ ಪ್ರಥಮಕ.
ಶಿಬಿಟ
ಆ ಬಸ್ಸ ಒಂದು ಮರ್ತ ಮಾತಾಡ್ತಿ ಅದು ಹಿಂಗ್ಯಾಕ?
ಯಾಕ
ಅದ ಬಂದಾಗ ನೋಡಕದ ತೆಗೇಕೆ ಅಷ್ಟರ ಪುರತೇಕ.
ಪುರತೇಕ
ಒಟ್ಟ ಶಕ್ತಿ ಬೆಳಕ ಹೇಳ ಬ್ಯಾಡ ಇಲ್ಲಿ ಸಬಕ. ಒಟ್ಟ ಎಣ್ಣಿನಿಂದ ಮುಕ್ತಿ ಆದ ವ್ಯಕ್ತಿಗೆ ಈಗ ನಿನ್ನ ವ್ಯಕ್ತಿಗೆ ಕೇಳ ವ್ಯಕ್ತಿ ಕೇಳ ವ್ಯಕ್ತಿಗೆ ಬಟ್ಟ ಇಟ್ಟ ತೋರಿಸ ಮುಕ್ತಿ ಆದ ವ್ಯಕ್ತಿಗೆ.
ಯಾದ ವ್ಯಕ್ತಿಗೆ
ಹಿಂಗ ಸಭಾದಾಗ ಬಂದ ಹೇಳತಿದಿ ಮಂದಿಗೆ ಹೇಳ್ತಿದಿ ಮಂದಿಗೆ.
ಮಂದಿಗೆ ಮಂದಿ ಹೇಳ್ತಿದ ಮಂದಿಗೆ
ಬಟ್ಟ ಇಟ್ಟ ತೋರಿಸ ಮುಕ್ತಿ ಆದ ವ್ಯಕ್ತಿಗೆ. ಏ ಸಭಾದಾಗ ಬಂದ ನೋಡ ಲಕ್ಷ್ಮಣ ಹೇಳ್ತಾನೆ ಹೆಂಗ, ಲಕ್ಷ್ಮಣ ಹೇಳ್ತಾನೆ ಹೆಂಗ, ಲಕ್ಷ್ಮಣ ಹೇಳ್ತಾನೆ ಹೆಂಗ. ಏ ಸಭಾದಾಗ ಬಂದ ನೋಡ ಲಕ್ಷ್ಮಣ ಹೇಳ್ತಾನೆ ಹೆಂಗ.
ಹೇಳ್ತಾನೋ
ಆ ಗುರುವಿನ ಆಶೀರ್ವಾದ ಅತಿ ಕೇಳ ನನ್ನ ಮ್ಯಾಗ.
ಆಗ
ಗುರು ಪದ ಮಾಡಿ ಕೊಟ್ಟನ ನೋಡ ಕೇಳ ಹೆಂಗ. ಏ ನಿನ್ನಂತ ಹೆಂಗ ಸರ್ನ ಬಾಳ ಮಂದಿರ ನೋಡಿದೇವ.
ಬಾಳ ಮಂದಿ ನೋಡಿದೇವ. ಏ ಬೆರಸ ಮಾತಾಡ್ತಾಳ ಬಾಯ ಹಿಡ್ಕೊಲ ಮೆಟ್ಟ ಹೊಡೆದು ಮುಕ್ಕಳಿ ಗಂಟ. ಜಯ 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 ಜಯ.
ಅದಕ್ಕೆ ಕ್ಯಾಲಿ ಏನಂತ ಹಾಡ್ತಾಳು?
ಏನಂತ ಹಾಡ್ತಾರ ತಮ್ಮ?
ಏ ಭಾಳ ಭಾಳ ಚಂದ ಹಾಡಕೈತಾಳ.
ನಾ ಕೇಳಿದಲ್ಲ,
ಆಹಾ,
ನೀ ಹೇಳಲಿಲ್ಲ. ಏನಂತಾರ?
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ.
ಬಪ್ಪರಿ ಹವದೆಂದನ ಹರದಾಸ.
ಬಪ್ಪಾರಿ ಹೌದಂದನ ಹರದಾಸ.
ಹೌದು.
ಯಾಕಂದ್ರ ರೇಣುಕಾನ ಮೊದಲಿನ ನಾಮಕರಣ ಏನ ಅಂತ ಕೇಳಾಕ ಹತ್ಯಾಳ.
ಹೌದು. ಹೌದು.
ಯಾಕಂದ್ರ ರೇಣುಕಾನ ಮೊದಲಿನ ಹೆಸರು ಕೇಳ್ತಾಳು.
ಹೌದು.
ಮತ್ತ ಇನ್ನೊಂದು ಮಾತು ಏನು ಕೇಳ್ತಾಳು?
ಪಾಂಡವಪುರಕ್ಕೆ ಬೇರೆ ಹೋಗ್ಯಾಳ ತಮ್ಮ.
ವಿಚಿತ್ರ ಪ್ರಾಣಿ ಐತತ, ಅದು ಎಲ್ಲಿ ಇರ್ತೈತಿ ಅಂತ ಕೇಳಾಕ ಹತ್ಯಾಳ.
ಹೌದು. ಹಾ.
ಮತ್ತ ಸೀತಾಗಾಗಿ ಸೇತುವೆ ಕಟ್ಟ್ಯಾರತ್.
ಹಾ.
ಸೀತಾಗಾಗಿ ಸೇತುವೆ ಕಟ್ಟ್ಯಾರು.
ಹೌದು.
ಅದು ಎಷ್ಟು ಉದ್ದ ಐತಿ, ಎಷ್ಟು ಅಗಲ ಐತಿ, ಅದು ಹೆಂಗ ಐತಿ ಅಂತ ಅದನ್ನು ಕೇಳಾಕ ಹತ್ಯಾಳ.
ಹಾ. ಹೌದು.
ಸೀತಾಗ ಸೇತುವೆ ಕಟ್ಟ್ಯಾರತ್ತ, ಅದು ಎಷ್ಟು ಉದ್ದ ಐತಿ, ಎಷ್ಟು ಅಗಲ ಐತಿ, ಯಾ ಗೌಂಡ್ಯಾ ಕಟ್ಟ್ಯಾನು ಅಂತ ಕೇಳಾಕ ಹತ್ಯಾರು.
ಹೌದು. ಹಾ. ಕೇಳ್ಯಾರ ತಮ್ಮ.
ಹಾ, ನಡೀಲಿ.
ಹಾ.
ನೀ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ.
ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೇಶಿಯ.
ಏ ಹುಡುಗಿ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಆ ಒಪ್ಪಿಲೆ ಕೇಳ ನಾಗೇಶಿ.
ನೀ ಕೇಳಿದಲ್ಲ ಇದ್ದ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೇಶಿಯ.
ಏ ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಸ್ವಶಿನಿ, ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಸ್ವಶಿನಿ, ಕಣ್ವ ಭಾರತ ಕಣ್ವ ಓದ ಲೋಕ ಪುರಾಣ.
ನೋಡ ಲೋಕ ಪುರಾಣ
ಬಾಣ ಶಾರದ ಬಾನು ಪರಶುರಾಮರ ಬಾನು, ಬಾಣ ಶಾರದ ಬಾನು ಪರಶುರಾಮರ ಬಾನು, ಹೆಣ್ಣ ಮಗಳ ಹೆಸರ ಹೇಳಾಕ ಕಾಶಿ ನೀ ಕೇಳಿ.
ರಾಮರ ಬಾನು ಹೆಣ್ಣ ಮಗಳ ಹೆಸರ ಹೇಸಿ ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೀ ಹೇಶಿಯ.
ಏ ನೀ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ.
ನೀ ಕೇಳಿದಲ್ಲ ಹುಡುಗಿ ಕೇಳಿದಲ್ಲ, ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೀ ಹೇಶಿಯ.
ಏ ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿಂದು, ಏ ವಿಕ್ರಮ ಯಾತಾಳಂತ ಪ್ರಾಣಿಯ ಹೆಸರ.
ಒಂದು ಪ್ರಾಣಿಯ ಹೆಸರ
ಏನಂತ ಕೇಳ್ತಾಳು?
ಏನಂತ ಕೇಳ್ತಾರ ತಮ್ಮ?
ವಿಚಿತ್ರ ಪ್ರಾಣಿಯ ತಂದು ಹೆಸರ ಕೇಳ್ತಾಳ ಎಂದು ವಿಕ್ರಮ ಯಾತಾಳ.
ಹೌದು
ಯಾಕಂದ್ರ ವಿಕ್ರಮನ ಆಸ್ಥಾನ ಗರ್ಭದಾಗಿರ್ತೈತೆ ಅದ.
ಹೌದು, ದರಬಾರದಾಗ.
ಯಾತಾಳ ಯಾತಾಳ ಅಂತೇಳಿ ಅದ್ರ ಹೆಸರೈತಿ ವಿದ್ಯಾ.
ಹಾ
ಯಾಕಂದ್ರ ವಿಕ್ರಮನ ಗರ್ಭನ ಆಸ್ಥಾನದಾಗ ಐತಿ, ಯಾತಾಳ ಅಂತೇಳಿ ಅದ್ರ ಹೆಸರು ಐತಿ.
ಹೌದು, ಹಾ
ಯಾಕಂದ್ರ ಅಲ್ಲಿ ಇರ್ಲ ದನಿಗೆ ನಾವೇ ನೋಡಂಗಿಲ್ಲ ಅದನ್ನ. ಆ ದನಿಗೆ ದರಿಯೊಂದು ಊರಾಗ ಇರೋದ ಅದು, ಅದ್ರ ಹಿಂಬಲ್ ನಾವು ಬೆನ್ನ ಹತ್ತಂಗಿಲ್ಲ.
ಇರುದು ಇರುದು. ಹಾ ವಿಚಿತ್ರ ಪ್ರಾಣಿ ಅಂತಂದು ಹೆಸರ ಹೇಳತೀವಂದು,
ಏ ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿಂದು ವಿಕ್ರಮ ಯಾತಾಳಂತ ಪ್ರಾಣಿಯ ಹೆಸರ.
ಪ್ರಾಣಿಯ ಹೆಸರ.
ಹೆಂಗೈತೆ ಸಾರ ಉಳಿತೇನ ಕಸರ, ಹೆಂಗೈತೆ ಸಾರ ಉಳಿತೇನ ಕಸರ, ಮಹಾಭಾರತದ ಮಾತಲೆ ಹೇಸಿ.
ಹಾ ಸಾರ ಮಹಾಭಾರತದಾಗ ಬರದಿಟ್ಟಾರ ಬೇಷಿಯನೇ ಕೇಳಿದಲ್ಲ, ಹೇಳುವೆ ಕುಲ್ಲ, ಹುಡುಗಿ ಕೇಳಿದಲ್ಲ, ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೇಶಿಯ.
ಏ ರಾಮ ಸೈನ ಸೇತು ಕಟ್ಟಿ 400 ಹರದಾರಿ ಉದ್ದ ಮುಟ್ಟಿ, 40 ಹರದಾರಿ ಅಗಲಿತ ಬೇಸಿ.
ಹರದಾರಿ ಅಗಲಿತ್ತ ಗಟ್ಟೆ,
ಏ 40 ಹರದಾರಿ ಅಗಲಿತ ಬೇಸಿ.
ಹರದಾರಿ ಅಗಲಿತ್ತ ಗಟ್ಟೆ,
ನಳ ಎಂಬು ಗೌಂಡ್ಯ ಹುಟ್ಟಿ ಅಂಗದ ಸೂಕ್ಷಣೆ ಕಲ್ಲ ಒಟ್ಟಿ, ನಳ ಎಂಬು ಗೌಂಡ್ಯ ಹುಟ್ಟಿ ಅಂಗದ ಸೂಕ್ಷಣೆ ಕಲ್ಲ ಹುಟ್ಟಿ, ಹರಿ ವಿಜಯ ಬರದ ಎಟ್ಟಾರ ಬೇಸಿ.
ಗೌಡ ಹೊಟ್ಟೆ ಕಲ್ಲ ಹೊಟ್ಟೆ, ಗೌಡ ಹೊಟ್ಟೆ ಅಂಗದ ಸೂಕ್ಷ್ಮ ಕಲ್ಲ ಹೊಟ್ಟೆ, ಹಿಡದ ಬಿಟ್ಟಾರ ಬೇಷಿಯನಿ ಕೇಳಿದಲ್ಲ, ಹೇಳುವೆ ಕೊಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನೇಸಿಯ, ಒಪ್ಪಿಲಿ ಕೇಳ ನೇಸಿಯ.
ನೀ ಕೇಳಿದಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ.
ನೀ ಕೇಳಿದಲ್ಲ ಹುಡುಗಿ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೇಸಿಯ.
ಏ ದೇಶದೊಳಗ ನಾಗಠಾಣ ಮಕ್ತುಮ ಶಾನ್ಯ ನೆನದನ ಶರಣ, ಕೂಸ ಶಂಕರ ಬಾಗಿ ಹಿಡದವನ ಚರಣ, ಹರದೇಶ ತರುಣ ಮಾಡಿದ ವರುಣ, ಹರದೇಶ ತರುಣ ಮಾಡಿದ ವರುಣ, ನಾಗೇಶ ಕ್ಯಾಲಿ ತೋಡಿ ಬರದ ಠಾಣ ಬೇಸಿ.
ನಾಗೇಶಿ ಕ್ಯಾಲಿ ಕೇಳಿ ಬರದಿಟ್ಟಾರ ಬೇಷಿ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನೇಸಿಯ.